ಪಾಕಿಸ್ತಾನದ ಮೇಲೆ ವಾಯುದಾಳಿಯನ್ನು ಮಾಡಿ ಮೂರು ದಿನಗಳಲ್ಲೇ ಪಾಕಿಸ್ತಾನವನ್ನು ಬಗ್ಗು ಬಡಿಯುವ ಹಂತಕ್ಕೆ ಭಾರತ ಬಂದಾದ ನಂತರ ಇಡೀ ದೇಶಾದ್ಯಂತ ಮೋದಿಯವರ ಒಂದು ಸಮರ್ಥ ನಾಯಕತ್ವ ದೇಶದ ಸೇನೆಯ ಬಗ್ಗೆ ಅಪಾರವಾದಂಥ ಅಭಿಮಾನ ಹೆಮ್ಮೆ ನೂರ ನಲವತ್ತು ಕೋಟಿ ಭಾರತೀಯರಲ್ಲಿ ಕಂಡು ಬರ್ತಾ ಇದೆ ಆದರೆ ಕಾಂಗ್ರೆಸ್ಗೆ ಇದನ್ನು ಇಲ್ಲ ಹಾಗಾಗಿ ಪ್ರತಿನಿತ್ಯನೂ ಕೂಡ ಮೋದಿಯವರನ್ನ ಟೀಕೆಯನ್ನು ಮಾಡುವಂಥದ್ದು ಇಲ್ಲ ಸಲ್ಲದಂತಹ ಆರೋಪಗಳನ್ನು ಮಾಡುವಂಥದ್ದು ಇಂದಿರಾ ಅವರಿಗೆ ಹೋಲಿಸೋದಕ್ಕೆ ಹೊರಡುವಂಥದ್ದು ಈ ರೀತಿ ಪ್ರಯತ್ನಗಳು ಸತತವಾಗಿ ನಡೀತಾ ಇದೆ ಅದರಲ್ಲೂ ಕೂಡ ನಮ್ಮ ಕರ್ನಾಟಕದಲ್ಲಿ ಒಂದಿಬ್ಬರು ಮಂತ್ರಿಗಳು ಹಾಗೂ ಒಂದಿಬ್ಬರು ಎಮ್ ಎಲ್ ಎಗಳು ಪ್ರತಿನಿತ್ಯನೂ ಕೂಡ ಈ ಹಳ್ಳಿನಲ್ಲಿ ಬೆಳಗ್ಗೆ ಎದ್ದು ಕೂಡಲೇ ಮನೆ ಸುತ್ತ ಇರುವಂಥ ಮರ ಗಿಡಗಳಲ್ಲಿ ಕಾಗೆಗಳು ಬಂದು ಕಾಕ ಕಾಕಾ ಅಂತರಲ್ಲಿ ಹಾಗೆ ಪ್ರತಿನಿತ್ಯ ಮೋದಿಯವರ ಬಗ್ಗೆ ಕೆಡಕು ಮಾತಾಡ್ತಾರೆ ಸಾಕ್ಷ್ಯ ಕೇಳೋ ಅಂಥದ್ದು ಈ ಥರದ್ದೆಲ್ಲ ನಡೀತಾ ಇದೆ ಆದರೆ ಬಹಳ ನನಗೆ ಬೇಸರ ಹುಟ್ಟಿಸ್ ಹುಟ್ಟಿಸಿದ ಸಂಗತಿ ಏನಂತಂದರೆ ಸಂತೋಷ್ ಲಾಡ್ ಅಂಥವರು ಕೂಡ ಮೋದಿಯವರ ಬಗ್ಗೆ ಬಾಯಿಗೆ ಬಂದಂಗೆ ಮಾತಾಡ್ತಾ ಇದ್ದಾರೆ ಮೋದಿ ತಾನೇ ಸುಪ್ರೀಂ ಅಂತ ಭಾವಿಸ್ಬಿಟ್ಟಿದ್ದಾರೆ ಇದು ತಿರಂಗ ಯಾತ್ರೆ ಬದಲು ಟ್ರಂಪ್ ಯಾತ್ರೆ ಮಾಡಿ ಏನು ಮಾತಾಡ್ತಿದಿರಿ ಸಂತೋಷ್ ಲಾಡ್ ಅವರೇ ನಿಮಗೆ ಏನು ಮಾತಾಡ್ತಿದ್ರೆ ಅನ್ನೋ ಪರಿಜ್ಞಾನ ಆದ್ರೂ ಇದೆಯಾ ನೀವೊಬ್ರು ಸಚಿವರು ಇದೀರಿ ಮೋದಿ ತಾನೇ ಸುಪ್ರೀಂ ಅಂತಂದ್ರೆ ನೂರ ನಲ್ವತ್ತು ಕೋಟಿ ಜನಸಂಖ್ಯೆ ಇವತ್ತು ಮೋದಿ ಅವ್ರನ್ನ ಚುನಾವಣೆಯಲ್ಲಿ ಗೆಲ್ಲಿಸಿ ದೇಶದ ಪ್ರಧಾನಿಯಾಗಿ ಮೂರನೇ ಬಾರಿಗೆ ಆಯ್ಕೆ ಮಾಡಿದ್ದಾರೆ ಸುಪ್ರೀಂ ಮೋದಿ ಅಲ್ದಲ್ಲಿ ಇನ್ಯಾರು ಮೋದಿಯವ್ರನ್ನ ಪ್ರತಿನಿತ್ಯನೂ ಕೂಡ ಬೈದರೆ ನಿಮಗೆ ತಿಂದಿದ್ದರಗಲ್ವ ನನಗೆ ಸಂತೋಷ್ ಲಾಡ್ ಬಗ್ಗೆ ನೋಡಿದರೆ ಈ ಸಂತೋಷ್ ಲಾಡು ರಕ್ತದ ಕಣಕಣದಲ್ಲೂ ಕೂಡ ದೇಶ ಪ್ರೇಮವನ್ನು ಧರ್ಮನಿಷ್ಠೆಯನ್ನು ಇಟ್ಕೊಂಡಿರುವಂತಹ ಮರಾಠ ಸಮುದಾಯಕ್ಕೆ ಸೇರಿದಂಥವ್ರು ಆದರೆ ಇವರ ಅದ್ರ ಜೊತೆಗೆ ಇವರ ತಂದೆ ಹೆಸರು ಕೂಡ ಶಿವಾಜಿ ಲಾಡ್ ಅಂತ ಆದರೆ ಸಂತೋಷ್ ಲಾಡ್ ಬಾಯಿ ಬಿಟ್ಟರೆ ಶಿವಾಜಿಗಿಂತ ಹೆಚ್ಚಾಗಿ ಅಫ್ಜಲ್ ಖಾನ್ನ ಛಾಯೆನೇ ಕಾಣುತ್ತೆ ಅವ್ರ ಮಾತುಗಳು ಆ ರೀತಿ ಕಾಣ್ ಕೇಳಿಸ್ತವೆ ಆದರೆ ಈ ಸಂತೋಷ್ ಲಾಡು ಬಹಳ ಮೇಧಾವಿ ಥರ ಬಂದು ಬಹಳ ಪೋಸ್ಟ್ ಕೊಡ್ತಾಯಿರ್ತಾರೆ ಪ್ರತಿನಿತ್ಯನೂ ಕೂಡ ಮೋದಿಯನ್ನು ಎಲ್ಲ ವಿಷಯಕ್ಕೂ ಹೇಳುತ್ತಾರಂಥದ್ದು ಅವ್ರಿಗೆ ಒಂಥರ ಆಗೋಗ್ಬಿಟ್ಟಿದೆ ಆದರೆ ಈ ಸಂತೋಷ್ ಲಾಡು ಎಂಥಹೊಬ್ಬ ತಿಳಿಗೆ ಅಡಿ ಅನ್ನೋದಕ್ಕೆ ಕೇಳಲಿಕ್ಕೆ ಬಯಸ್ತೀನಿ ಉದಾಹರಣೆ ಸಮೇತ ಹೇಳಲಿಕ್ಕೆ ಬಯಸ್ತೀನಿ ಒಂದು ವರ್ಷದ ಹಿಂದೆ ಇದಕ್ಕೆ ಇವತ್ತಿಗೆ ಒಂದು ವರ್ಷದ ಹಿಂದೆ ಹುಬ್ಬಳ್ಳಿನಲ್ಲಿ ನೇಹಾ ಮರ್ಡರ್ ಕೇಸ್ ಆಯಿತು ಅದ್ರ ಬಗ್ಗೆ ಮಾಧ್ಯಮದವರು ಪ್ರಶ್ನೆ ಮಾಡಿರೆ ಸಂತೋಷ್ ಲಾಡ್ ಹೇಳ್ತಾರೆ ರೇ ಮೋದಿಯವ್ರನ್ನ ಕೇಳ್ರಿ ಐ ಪಿ ಸಿಗೆ ಬದಲಾವಣೆ ಥರ ಕೇಳಿರಿ ಮೋದಿ ಹೇಳ್ರಿ ಎನ್ಕೌಂಟ್ರ್ ಮಾಡಲಿ ಪರ್ಮಿಷನ್ ಕೊಡೋಕ್ಕೆ ಅಲ್ಲ ರೀ ಕರ್ನಾಟಕದ ಮುಖ್ಯಮಂತ್ರಿ ಯಾರು ರೀ ಸಿದ್ದರಾಮಯ್ಯನವರು ಪೊಲೀಸ್ ವ್ಯವಸ್ಥೆ ಡಿ ಜಿ ಯಾರು ಕಂಟ್ರೋಲ್ ಇರೋದು ರೀ ಸಿದ್ದರಾಮಯ್ಯವ್ರ ಕಂಟ್ರೋಲಲ್ಲಿ ಮೋದಿ ಯಾಕೆ ರೀ ಎನ್ಕೌಂಟ್ರ್ ಮಾಡಲಿಕ್ಕೆ ನೇಹನ ಮರ್ಡ್ರ್ ಮಾಡಿದಂತಹ ಆ ಮುಸಲ್ಮಾನ ಪುಂಡನ ವಿರುದ್ಧ ಕ್ರಮ ತೆಗೊಳ್ಳಲಿಕ್ಕೆ ಅವನ್ನ ಎನ್ಕೌಂಟ್ರ್ ಮಾಡಲಿಕ್ಕೆ ಮೋದಿ ಪರ್ಮಿಷನ್ ಯಾಕ್ರಿ ಬೇಕು ಭಾಳ ಮೇಧಾವಿ ಅತೀತ ಮೋದಿ ಪರ್ಮಿಷನ್ ಬೇಕಂತೆ ನೇಹ ಮರ್ಡ್ರ್ ಮಾಡಿದವನ್ನ ಎನ್ಕೌಂಟ್ರ್ ಮಾಡಲಿಕ್ಕೆ ಒಂದು ವರ್ಷ ಆಯಿತು ಫಾಸ್ಟ್ ಫಾಸ್ಟ್ ಟ್ರ್ಯಾಕ್ ಓಟ್ ಮಾಡ್ತೀವಿ ಮೂರೇ ತಿಂಗಳಲ್ಲಿ ಜಸ್ಟಿಸ್ ಕೊಡ್ತೀವಿ ಅಂತ ಹೇಳಿದ್ರಿ ಒಂದು ವರ್ಷ ಆಯಿತು ಇವತ್ತವರೆಗೂ ನಿಮ್ಮ ಸಿದ್ದರಾಮಯ್ಯನವರು ಮಾಡಿದ್ರೇನು ಮಾಡಿದರೇನ್ರಿ ಇದ್ರ ಬಗ್ಗೆ ಯಾಕ್ರಿ ಮಾತಾಡಲ್ಲ ಮಾತಾಡೋಲ್ಲ ಲಾಡೋರ್ರೆ ಇನ್ನು ಭಾಳ ಮೇಧಾವಿ ಅಲ್ವೋ ನೀವು ನಿಮ್ಮ ಇಲಾಖೆ ಕಾರ್ಮಿಕ ಇಲಾಖೆ ಕಾರ್ಮಿಕ ಇಲಾಖೆಯವರು ಏನು ಕನ್ಸ್ಟ್ರಕ್ಷನ್ ವರ್ಕರ್ಸು ಮಹಿಳೆಯರಿದ್ದಾರೆ ಅವರಲ್ಲಿ ಅನೀಮಿಯಾ ಬಂದಿದೆ ಅಂತ ಹೇಳಿ ಅವ್ರಿಗೊಂದು ಹೆಲ್ತ್ ಕಿಟ್ಟನ್ನು ಕೊಟ್ಟರು ಹೆಲ್ತ್ ಕಿಟ್ಟಿಗೆ ಅಷ್ಟು ಎರಡು ಸಾವಿರದ ಆರುನೂರು ರೂಪಾಯಿ ಬೈ ಮಾಡಿದ್ದು ನೀವು ಆದರೆ ಓಪನ್ ಮಾರ್ಕೆಟಲ್ಲಿ ಆರುನೂರು ರೂಪಾಯಿ ಸಿಗ್ತಾ ಇದೆ ಇದ್ರ ಬಗ್ಗೆ ವಿಧಾನ ಪರಿಷತ್ತಲ್ಲಿ ನಮ್ಮ ಪಕ್ಷದ ಮುಖಂಡರಾಗಿರುವಂಥ ರವಿಕುಮಾರ್ ಅವರು ಪ್ರಶ್ನೆ ಮಾಡಿದರೆ ನಾನೇನು ಎಲ್ಲ ಐಟಮೈಸ್ ಡೀಟೇಲ್ ಹುಡುಕ್ತಿರ್ತೀನ ಅಂತಂತಾರೆ ರೀ ನಿಮ್ಮ ಇಲಾಖೆಯಲ್ಲಿ ಆರುನೂರು ರೂಪಾಯಿ ಸಿಗಂಥದ್ದನ್ನು ಎರಡು ಸಾವಿರ ರೂಪಾಯಿ ಎರಡು ಸಾವಿರದ ಆರುನೂರು ರೂಪಾಯಿಗೆ ಟೆಂಡರ್ ಕರೆದುಬಿಟ್ಟು ಲಂಚ ಹೊಡೆಯೋದೆ ನಿಮಗೆ ಗೊತ್ತಿಲ್ಲ ಅಂತೀರಿ ಇನ್ನು ದೇಶವನ್ನು ಸಂಭಾಳಿಸುವಂಥದ್ದು ಹೇಗೆ ಅಂತ ಮೋದಿಗೆ ಹೇಳ್ಕೊಳ್ಳೋ ಬುದ್ಧಿ ಇದೇನು ನಿಮಗೆ ನಿಮ್ಮ ಇಲಾಖೆ ಬಗ್ಗೆ ಏನೂ ನಿಮ್ಗೆ ಗೊತ್ತಿಲ್ಲ